ನಿನ್ನೆಯಷ್ಟೇ darshan ಜೈಲಿನಲ್ಲಿ ಸಿಗರೆಟ್ ಸೇದುತ್ತಾ, ಟೀ ಕುಡಿಯುತ್ತಾ ಆರಾಮಾಗಿ ಜಾಲಿ ಮಾಡುತ್ತಿದ್ದಾರೆ. ಇನ್ನು ಅವರು ಜೈಲಿನಲ್ಲಿ ಹೇಗಿದ್ದಾರೋ ಏನೋ ಎಂಬ ಪ್ರಶ್ನೆ ಅಭಿಮಾನಿಗಳಲ್ಲಿ ಕಾಡಿತ್ತು. ಸದ್ಯ ಈ ಫೋಟೋ ನೋಡಿದ ಬಳಿಕ darshan ಅಭಿಮಾನಿಗಳಿಗೆ darshan ಅವರು ಆರಾಮಾಗಿ ಇದ್ದಾರೆ ಎಂದು ಖಚಿತವಾಗಿರುತ್ತದೆ. ಸದ್ಯ ನಿನ್ನೆಯಷ್ಟೇ ಅವರ ಫೋಟೋ ವೈರಲ್ ಆಗಿದೆ. ಇದರ ಬೆನ್ನಲ್ಲೇ ಈಗ darshan thoogudeepa ಅವರ ಗೆಳತಿ ಪವಿತ್ರ ಗೌಡ ಮತ್ತು darshan ಒಂದೇ ಕೋಣೆಯಲ್ಲಿ ಇದ್ದಾರೆ ಎಂಬ ಮಾಹಿತಿ ಕೂಡ ಹೊರಬಂದಿದೆ ಎಂದು ಹೇಳಲಾಗುತ್ತಿದೆ. ಹೀಗಿದ್ದಾಗ ಹೊರಗಡೆ ಈ ಕುರಿತು ಭಾರೀ ಆಕ್ರೋಶ ಹೊರಬಿದ್ದಿದೆ ಎಂದು ಹೇಳಲಾಗುತ್ತಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವ ಸಿಸಿ ಕ್ಯಾಮೆರಾ ಪರಿಶೀಲನೆ ಮಾಡಬೇಕು ಎಂಬ ಆದೇಶ ಕೂಡ ಕೇಳಿ ಬರುತ್ತಿದೆ. ನಿನ್ನೆ ಸಿಕ್ಕ ಫೋಟೋದಲ್ಲಿ ನಟೋರಿಯಸ್ ರೌಡಿಗಳ ಜೊತೆ darshan ಪ್ಲಾಸ್ಟಿಕ್ ಚೇರ್ನಲ್ಲಿ ಕೂತುಕೊಂಡು ಒಂದು ಕೈನಲ್ಲಿ ಟೀ ಕಪ್ ಮತ್ತು ಇನ್ನೊಂದು ಕೈನಲ್ಲಿ ಸಿಗರೆಟ್ ಅನ್ನು ಹಿಡಿದುಕೊಂಡಿದ್ದಾರೆ. Rowdy call sheeter Wilson Garden ನಾಗನ ಜೊತೆ darshan ಸಿಗರೆಟ್ ಸೇದುತ್ತಾ ಹರಟೆ ಹೊಡೆಯುತ್ತಿದ್ದಾರೆ. ಆತನ ಜೊತೆ ವಿಚಾರಣಾ ಕೈದಿಯಾಗಿರುವ ಮ್ಯಾನೇಜರ್ ನಾಗರಾಜ್ ಕೂಡ ಇದ್ದಾನೆ. ಮತ್ತೋರ್ವ ಕೈದಿ ಸೀನಾ ಎಂದು ತಿಳಿದು ಬಂದಿದೆ. ಇನ್ನು ಈ ಫೋಟೋವನ್ನು ನೋಡಿದ ಕೆಲ ನೆಟ್ಟಿಗರು ದುಡ್ಡು ಇದ್ದರೆ ಸಾಕು, ಏನು ಬೇಕಾದರೂ ಮಾಡಬಹುದು ಎಂದು ಪ್ರೂವ್ ಆಗುತ್ತಿದೆ ಎಂದು ಕೂಡ ಕಮೆಂಟ್ಗಳನ್ನು ಮಾಡುತ್ತಿದ್ದಾರೆ. ಜೈಲಿನಲ್ಲಿ ಇರುವವರಿಗೆ ಈ ರೀತಿಯಾದ ಸೌಲಭ್ಯಗಳನ್ನು ಕೊಟ್ಟರೆ ಅವರು ಜೈಲಿನಲ್ಲಿ ಇದ್ದಾರೆ ಎನ್ನುವ ಭಾವನೆ ಅವರಿಗೆ ಬರುವುದಿಲ್ಲ ಎಂದು ಕೂಡ ಕೆಲವರು ಬಗೆ ಬಗೆಯ ಕಮೆಂಟ್ಗಳನ್ನು ಮಾಡುತ್ತಿದ್ದಾರೆ. ಸದ್ಯ ಈಗ ನಿನ್ನೆ ಅಷ್ಟೇ ಲೀಕಾದ ಫೋಟೋದಲ್ಲಿ darshan ಅವರು ಆರಾಮಾಗಿ ಜೈಲಿನಲ್ಲಿ ರಾಜನಂತೆ ಇದ್ದಾರೆ ಎಂದು ಕೆಲವರು ಹೇಳುತ್ತಿದ್ದಾರೆ. ಇನ್ನು ಈಗ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಒಂದೇ ರೂಮ್ನಲ್ಲಿ darshan ಮತ್ತು ಪವಿತ್ರ ಗೌಡ ಇದ್ದಾರೆ ಎಂದು ಹೇಳಲಾಗುತ್ತಿದೆ. ಇದು ಎಷ್ಟು ಸತ್ಯವೋ ಗೊತ್ತಿಲ್ಲ, ಆದರೆ ಇಬ್ಬರು ಒಟ್ಟಿಗೆ ಇರುವ ಫೋಟೋ ಎಲ್ಲೂ ಕೂಡ ಇನ್ನೂ ಲೀಕ್ ಆಗಿಲ್ಲ. ಸ್ನೇಹಿತರೆ, ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.